ಪ್ರಸೀದ ಮಂ ಶಾಶ್ವತಃ.
ಹೌದಾ?
ಪ್ರಸೀದ ಮೇ ನಭೆಸ್ತುಭ್ಯಂ.
ಹೌದು.
ಪ್ರಸೀದ ಮಂ ಶಾಶ್ವತಃ.
ಆಹಾ.
ಪ್ರಸೀದ ಮೇ ಜಗತ್ ಸ್ವಾಮಿನಿ.
ಹೌದು.
ಪ್ರಸೀದ ಚಿತ್ತ ಕೇಶವ.
ಆಹಾ.
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂತಹ ಯಾವ ಶಿವ ಪರಮೇಶ್ವರರ ಪಾದಕ್ಕೆ ನಾನು ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ
ಯಾರಿಪ್ಪ ಇವರು? ಸಲ್ಲಿಸುತ್ತ.
ಯಾವ ಶಿವ ಪರಮೇಶ್ವರರ ಅಚ್ಚುಮೆಚ್ಚಿನ ಕಂದನಾದಂಥವರು ಯಾರು ಅಂತ ಕೇಳಿದ್ರು ಬೀರಣ್ಣ?
ಆಹಾ, ಯಾರಿಪ್ಪ ಇವರು?
ಯಾವ ಕೈಲಾಸದೊಳಗೆ ಸತತ 7 ಯುಗಗಳವರೆಗೆ ಆ ಗುರುವಿನ ಭಕ್ತಿಯನ್ನು ಮಾಡಿ ಯಾವ ಅಡಿಕೇಶ್ವರನ ಅವತಾರದಲ್ಲಿ ಒಂದು ಹೂವಿಗಾಗಿ ತನ್ನ ಶಿರವನ್ನೇ ಕತ್ತರಿಸಿ ಇಟ್ಟಿರ್ತಕ್ಕಂತಹ
ಮಾಡಿ ಯಾರಿಪ್ಪ ನನ್ನಪ್ಪ?
ಯಾವ ಮೂಲ ಪೀಠ ಮುಮ್ಮೆಟ್ಟಿ ಗುಡ್ಡದ ಒಡೆಯನಾದ ನನ್ನಪ್ಪ ಅಮೋಘ ಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಯಾವ ನಾತೆಪೂತೆ ಗ್ರಾಮದ ಜವಗೊಂಡಗೌಡ ಕನಬಾಯಿಯ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದು ಮುಮ್ಮೆಟ್ಟಿ ಮುತ್ತನ ಸೇವೆ ಮಾಡಿ ಗಂಗಿನಾಡಿಗೆ ಅರಸನಾಗಿ ಉಳಿದಿರ್ತಕ್ಕಂತಹ ಯಾವ ನನ್ನಪ್ಪ ಮಾಯದ ಮಗ ಮಾಧುಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಯಾವ ಸುರ್ಪುರ ಜೋಡಿ ಯುದ್ಧ ಮಾಡಿ 12,000 ಸೈನ್ಯದ ರುಂಡ ಚೆಂಡಾಡಿ ಮರಳಿ ಜೀವದಾನವನ್ನು ಮಾಡಿರ್ತಕ್ಕಂತಹ
ಸಲ್ಲಿಸುತ್ತ. ಜನಿಸಿ ಬಂದು ಯಾರಿಪ್ಪ ಇವರು? ಸಲ್ಲಿಸುತ್ತ. ಆಹಾ. ಆಹಾ, ಇವ್ರು ಯಾರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಪುಂಡ ಮಲಕಾರ ಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಯಾವ ಕಲಿಯುಗದ ಅಮೋಘ ಸಿದ್ಧನೆಂದು ಬಿರುದಾಂಕಿತವನ್ನು ಪಡೆದುಕೊಂಡಂತವರು ಯಾರು ಅಂತ ಕೇಳಿದ್ರೆ ಬೀರಣ್ಣ?
ಸಲ್ಲಿಸುತ್ತ. ಆಹಾ, ಯಾರಿಪ್ಪ ಇವರು?
ಮದಗೊಂಡೇಶ್ವರರ ದಿವ್ಯ ಚರಣಾರವಿಂದಗಳಿಗೂ ಕೂಡ ಒಂದು ಸಾರಿ ಹಣೆ ಮಣೆದು ಯಾವತ್ತು
ಹಣೆ ಮಣೆದು ಹೌದಾ?
ಜಿಡ್ಗಾ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂತಹ ಯಾವ ಸಿದ್ದರಾಮೇಶ್ವರರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಇವತ್ತಿನ ಈ ಸಭೆಗೆ ಕಾರಣೀಕರ್ತರಾದಂಥವರು ಯಾರು ಅಂತ ಕೇಳಿದ್ರ
ಆಹಾ, ಯಾರಿಪ್ಪ? ಸಲ್ಲಿಸುತ್ತ. ಆಹಾ, ಯಾರಿಪ್ಪ ತಾಯಿ?
ಯಾವ ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಪೈಕಿ ಸುಕ್ಷೇತ್ರ, ಪಾವನ ಕ್ಷೇತ್ರ, ಪುಣ್ಯ ಕ್ಷೇತ್ರ ಜಿರ್ಗಾ ಗ್ರಾಮದ ಆರಾಧ್ಯ ದೇವತೆಯಾಗಿರ್ತಕ್ಕಂತಹ ಬೇಡಿದವರಿಗೆ ಬೇಡಿದ್ದನ್ನು ಕೊಡುವಂತಹ ಕಾಮಧೇನು ಕಲ್ಪವೃಕ್ಷವಾಗಿರುವಂತಹ ಬಡವರ ತಾಯಿ, ಬಡವರ ಬಂಧು ಎಂದೆನಿಸಿಕೊಂಡಿರುವಂತಹ ನನ್ನ ತಾಯಿ
ಆಹಾ. ಯಾರಿಪ್ಪ? ಹೌದು. ಯಾರಿಪ್ಪ ನಿಮ್ಮ ತಾಯಿ?
ಸಿದ್ದೇಶ್ವರಿಯ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇಲ್ಲಿ ನೆಲೆಸಿರ್ತಕ್ಕಂಥ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯಂದಿರಿಗೂ, ಜಟಾಮಠದವರಿಗೂ,
ಸಲ್ಲಿಸುತ್ತ. ಆಹಾ, ನಮ್ಮ ಕಡೆ ಉದ್ದಾರ ಕಾಲ್ ಮಾಡಿ ಮಕ್ಕೊಂಡವರಿಗೂ ಓ
ಪರಸ್ಪರ ಬಂದಂತ ಎಲ್ಲಾ ನನ್ನ ಕಲಾಭಿಮಾನಿಗಳಿಗೂ ಕೂಡ ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಪೈಕಿ ಸುಕ್ಷೇತ್ರ ಬಸನಾಳ ಗ್ರಾಮದ
ಆಹಾ. ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘದ ವತಿಯಿಂದ
ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸಿ ಒಂದೆರಡು ಮಾತು ಬೀರಣ್ಣ.
ಸಲ್ಲಿಸಿ ಆಹಾ, ಬರ್ಲಿಪ್ಪ.
ಹಿರಿಯರಾದಂಥವ್ರು, ಬಲ್ಲ ಜ್ಞಾನಿಗಳಾದಂಥವ್ರು, ಸಾಧು ಸಂತ ಸಿದ್ಧಿ ಪುರುಷರಾದಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ ಬೀರಣ್ಣ.
ಹೌದಾ? ಏನ್ ಹೇಳ್ತಾರಪ್ಪ ಮಾತಾ?
ನಂಬು ನಂಬದೆ ಮನವೇ ಹಂಬಲಿಸಿ ಕೆಡಬೇಡ, ನಂಬು ನಂಬದೆ ಮನವೇ ಹಂಬಲಿಸಿ ಕೆಡಬೇಡ, ನಂಬಿಗೆ ಸಂಬನ ಅರಮನೆಯತ್ತು ಹೇಳಿದ್ರು.
ಬೇಡ. ಹೌದು ಹೌದು, ಯಾಕೆ ಹೇಳ್ತಾರಪ್ಪ ಈ ಮಾತಾ?
ನಾವು ಎಂತವ್ರ ಮ್ಯಾಲೆ ನಂಬಿಕೆ ಇಡಬೇಕಾಗ್ಯದ.
ಎಂತವ್ರ ಮೇಲೆ ನಂಬಿಕೆ ಇಡ್ಬೇಕಾಗ್ಯದಪ್ಪ?
ನಮ್ಮನ್ನ ಹಡೆದಂತ ತಾಯಿ ತಂದೆ ಮ್ಯಾಲೆ ನಮ್ಮ ನಂಬಿಕೆ ಇರಬೇಕು.
ಆಹಾ, ಇರಬೇಕು.
ಗುರು ಹಿರಿಯರ ಮ್ಯಾಲೆ ನಮ್ಮ ನಂಬಿಕೆ ಇರಬೇಕು.
ಹೌದಾ?
ಆ ಗುಡಿ ಒಳಗೆ ಕೂತಂತ ತಾಯಿ ಮೇಲೆ ನಮ್ಮ ನಂಬಿಕೆ ಇತ್ತಪ್ಪ ಅಂದ್ರೆ ನಮ್ಮ ಮನ ಅನ್ನೋದು ಸಂಬನ ಅರಮನೆ ಆಕ್ಕೈತಿ.
ಏನಾಕರಿಪ್ಪ? ಹೌದು ಹೌದಾ?
ಇನ್ನ ಹಂಬಲಿಸಿ ಕೆಡಬೇಡ.
ಆಹಾ, ಇದು ಹೆಂಗ್ರಿಪ್ಪ ಮಾತಾ?
ಎಂತದಕ್ಕೆ ನಾವು ಹಂಬಲಿಸಿದ ಕೆಟ್ಟು ಹೋಗ್ತೇವೆ ಬೀರಣ್ಣ.
ಎಂತದಕ್ರಿಪ್ಪ?
ಇಬ್ಬರು ಗಂಡ ಹೆಂಡರು ಬ್ಯಾರೆ ಮಾಡುವುದು,
ಆಹಾ, ಒಂದು ಮನೆ ಇದ್ದಿದ್ದು ಎರಡು ಮನೆ ಮಾಡೋದು,
ಒಬ್ಬರು ಒಟ್ಟಿದಂತ ಬಡವಿಗೆ ಬೆಂಕಿ ಹಚ್ಚುವುದು,
ಒಬ್ಬರ ಮನೆ ತುಡುಗು ಮಾಡೋದು,
ಇಂಥದಕ್ಕೆ ನಾವು ಹಂಬಲಿಸಿದೇವಪ್ಪ ಅಂದ್ರೆ ನಮ್ಮ ಮನ ಅನ್ನೋದು ಸಂಬನ ಅರಮನೆ ಆಗಂಗಿಲ್ಲ.
ಏನಾಕ್ಕದಿಪ್ಪ? ಆಹಾ,
ಅದೊಂದು ಕೊಳತ ನಾರ್ತಿರ್ತದಲ್ಲ ಬಚ್ಚಲದು ಜರಜ್ಜ, ಹಾಗ ಅಕ್ಕೈತಿ ಅಂತ ಹಿರಿಯರು ಹೇಳ್ಯಾರ.
ಹೌದಾ? ಹೇಳ್ಯಾರಪ್ಪ, ಹೇಳ್ಯಾರ ಮಾತಾ.
ಅದಕ್ಕೆ ಎಲ್ಲಿ ಇವತ್ತಿನ ದಿನ ಆ ತಾಯಿ ಜಾತ್ರೆಯನ್ನು ಹಮ್ಮಿಕೊಂಡು ಸಮಸ್ತ ಜಿರ್ಗಾ ಗ್ರಾಮದ ಹಿರಿಯರೆಲ್ಲರೂ ಕೂಡಿಕೊಂಡು ಆ ತಾಯಿ ಜಾತ್ರೆಯನ್ನು ಹಮ್ಮಿಕೊಂಡು ಆ ತಾಯಿ ಜಾತ್ರೆ ಜಾಗರಣೆ ಹೀಗೆ ಹೋಗಬಾರ್ದಂತ ತಿಳ್ಕೊಂಡು ಇಲ್ಲಿ ಜಾಗರಣೆಗಾಗಿ ಇಲ್ಲಿ ಆ ಕಲಾಗಾಯನ ಸಂಘಗಳನ್ನು ಕೂಡಿಸ್ಯಾರ ತಮ್ಮ.
ಹೌದಾ? ಇವತ್ತಿನ ದಿವಸ ಹೌದು, ಆಹಾ, ಏನ್ ಮಾಡ್ಯಾರಪ್ಪ ಇಲ್ಲಿ? ಯಾವ್ಯಾವ್ರಿಪ್ಪ ಕಲಾ ಸಂಘಗಳೆರಡು?
ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಪೈಕಿ ಬಸನಾಳ ಗ್ರಾಮದ
ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ
ಒಂದು ನಮ್ದು, ಏನು ನಮ್ಮ ಸರಿಜೋಡಿ ಹಾಡಾಕ್ ಬಂದಿರತಕ್ಕಂಥವ್ರು.
ಹೌದು. ಆಹಾ, ಯಾವಾಗ್ರಿಪ್ಪ ಅದು?
ಯಾವ ಕಲಬುರಗಿ ಜಿಲ್ಲಾ ಅಫಜಲ್ಪುರ ತಾಲೂಕಿನ ಪೈಕಿ
ಆಹಾ, ಅವರಾಳ ಗ್ರಾಮದ
ಜಟ್ಟಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದು,
ಹಿಂಗಿಲ್ಲಿ ಎರಡು ಕಲಾಗಾಯನ ಸಂಘಗಳನ್ನು ಕೂಡಿಸಿದಾಗ್ಯದ ಬೀರಣ್ಣ.
ಕೂಡ್ಸ್ಯಾರಲ್ರಿಪ್ಪ.
ಅದಕ್ಕೆ ದೈವಪ್ಪ ಅಂದ್ರೆ ದೇವರಿದ್ದಂಗ, ದೇವರಂದ್ರ ತಾಯಿ ತಂದೆ ಇದ್ದಂಗ, ತಾಯಿ ತಂದೆಗೆ ಎರಡು ಮಕ್ಕಳಿದ್ದಂಗ.
ಹೌದು.
ಇವತ್ತಿನ ರಾತ್ರಿ ಹಾಡೋದ್ರಲ್ಲಿ, ರಾಗಿನಲ್ಲಿ, ಮಾತನಾಡುವಂತ ವಿಷಯಗಳಲ್ಲಿ, ಬಾರಿಸುವಂತ ವಾದ್ಯಗಳಲ್ಲಿ ಲೋಪದೋಷಗಳಾಗಬಹುದು ಬೀರಣ್ಣ.
ಆಹಾ, ಏನಾಕವ್ರಿಪ್ಪ? ಏನು ಪುಕಾಟಿ ಕಟ್ಟು ಬಂದಿರಪ್ಪ ಲೋಪದೋಷ ಅಲಕ 10-15 ಸಾವಿರ ರೂಪಾಯಿ ಚಂದ ಹಣ ಚಂದ ಮಾಡ್ಯಾರ, ತಪ್ಪಾಗಕ್ಕಪ್ಪ ಅವು. ಹಾ,
10-15 ಸಾವಿರ.
ಹೌದಾ?
ಬಡದರ ತಪ್ಪಾಕ.
ಹೌದು.
ಬೀರಣ್ಣ, ನಡೆದಾಡುವ ಮನುಷ್ಯ ಎಡುತ್ತದ ಸಹಜ.
ಹಾ ಹಾ. ಹೌದಾ? ಹೌದು.
ಕೂತ್ ಮನುಷ್ಯ ಎಡುವಂಗಿಲ್ಲ.
ಕೂತವ್ರು ಇಡೋಲತ್ ಮಾಡ್ರಿ ಏನ್ರಿ ಸರ್ ನೀವು?
ಹೆಂಗೋ?
ಅವರು ರಾತ್ರಿ ಬಾರಕ್ ನೋಡ್ರಿ, ಒಬ್ರು ತಲೆ ಒಬ್ರು ಹಾಯ್ತಿರ್ತಾರ ಅವರು. ಯಾಕೋ ಅಣ್ಣ ಹ್ಞೂ ಅನ್ನಿ. ಹಾ, ಆ ಮುತ್ತಿ ಈಗ
ಹಾಡುವಂತ ಕಲಾವಿದರಿಗೆ ತಾಳ ನಮ್ಮ ಕೈಯಾಗಿರ್ಬೇಕಿಲ್ಲ ನಂಗಿಲ್ಲ.
ಹೌದ್. ಹಾ ಹಾ, ಸೂರ.
ಸೂರ ನಮ್ಮ ಕೈಯಾಗಿಲ್ಲ.
ಹೌದು ಹೌದು, ತಾಳ ನಮ್ಮ ಕೈಯಾಗದಪ್ಪ, ಸೂರ ನಮ್ಮ ಕೈಯಾಗಿಲ್ಲ.
ಯಾವ ಟೈಮ್ದಾಗ ಭಗವಂತ
ಹಾ ಹಾ, ಯಾವಾಗ ಕಸ್ಕೊತಾನ ಗೊತ್ತಿಲ್ಲ, ಯಾವಾಗ ಕೊಡ್ತಾನ ಗೊತ್ತಿಲ್ಲ.
ಗೊತ್ತಿಲ್ಲ. ಅದಕ್ಕೆ ಈ ತಪ್ಪು ಲೋಪಗಳು ಹಾಕವ್ ಯಾಕಂತ ಕೇಳಿದ್ರೆ, ಇದು ಹಾಡ್ಕಿ ಸೀಸನ್ ಬಾಳದ ದಿನನಿತ್ಯ ಕಾರ್ಯಕ್ರಮದಾವು.
ಹೌದು. ಯಾಕ್ರಿಪ್ಪ? ಆಹಾ. ಹೌದು.
ಆ ಅನಂತ ಲೋಪನ ಯಾವ ರೀತಿ ಬದಿ ಹೊತ್ತಬೇಕು ವೀರಣ್ಣ?
ಹೆಂಗ್ರಿಪ್ಪ ಅದು?
ಯಾವ ರೀತಿ ತಮ್ಮ ಮನೆಯಲ್ಲಿ ಮಾಡಿದ ಮಕ್ಕಳ ತಪ್ಪನ್ನ ಬದಿಗೊತ್ತಿ ಒಪ್ಪನಂತದ್ದು ಯಾವ ರೀತಿ ಸ್ವೀಕಾರ ಮಾಡ್ತಿರಲ್ಲ, ನಾವು ಮಾಡುವಂತ ತಪ್ಪನ್ನ ಬದಿಗೊತ್ತಿ ಒಪ್ಪನಂತದ ಸ್ವೀಕಾರ ಮಾಡಿಕೊಂಡು ಹೋಗಿ ಹೊತ್ತು ಹೊಂಡ ತನಕ ಹಾಡ್ಕಿ ಕೇಳಿ ಮುಂಜಾನೆದ್ದು ತಾವೆಲ್ಲರೂ ತುಂಬ ಹೃದಯದಿಂದ ಆಶೀರ್ವಾದ ಮಾಡಿ ಮತ್ತು ನಮ್ಮ ಹಗಲು ಹೊತ್ತಿನ ಕಾರ್ಯಕ್ರಮಕ್ಕ
ಆಹಾ. ಹೋಗಿ ಆಹಾ. ಆಹಾ, ಮುದ್ದೇಬಿಹಾಳ ತಾಲೂಕ
ಬಳವಾಟ ಗ್ರಾಮಕ್ಕೆ ಕೊಟ್ಟ ಕಳಿಸ್ತೀರಿ ಅಂತೇಳಿ ಕೂಡಿದ್ದ ಕೈ ಮುಗಿದು ಕೇಳಿಕೊಂಡು ಅದಕ್ಕೆ ಇವತ್ತಿನ ದಿನ
ಕೇಳಿಕೊಂಡು ಇವತ್ತಿನ ದಿವಸ
ಜಿಡಗ ಗ್ರಾಮ, ಪುಣ್ಯಕ್ಷೇತ್ರ.
ಹೌದಾ? ಹೌದಾ?
ಈ ಪುಣ್ಯಕ್ಷೇತ್ರ ಯಾಕಂತ ಕೇಳಿದ್ರೆ ನಮ್ಮ ಕಡೆ ನಿಮ್ಮ ಕಡೆ ಏನಲ್ಲ.
ಹೌದ್ರಿಪ್ಪ.
ಯಾಕಂದ್ರೆ ನೀವು ಇದೇ ಗ್ರಾಮದಾಗ ಹುಟ್ಟಿರಿ, ಪುಣ್ಯವಂತರದಿರಿ.
ಹಾ ಹಾ, ಪುಣ್ಯವಂತರದ್ರಿ.
ಜಿಡಗ ಮಠ ಅಂತಂದ್ರೆ ಮುಗಿದು ಹೋಯ್ತು.
ಹೌದ್.
ಉತ್ತರ ಕರ್ನಾಟಕ ಅಲ್ಲ, ಇಡೀ ಕರ್ನಾಟಕ ಮಹಾರಾಷ್ಟ್ರದೊಳಗ ಊರ ಹೆಸರು ಗೊತ್ತಾಗ್ಬಿಡ್ತದೆ.
ಹೌದ್ ಹೌದ್ರಿಪ್ಪ.
ಇಂಥ ಪುಣ್ಯ ಪಾವನ ಕ್ಷೇತ್ರದೊಳಗೆ ನಾವು ಇಲ್ಲಿ ಬಂದೇವಪ್ಪ ಅಂದ್ರೆ ನಮ್ದು ಪೂರ್ವ ಜನ್ಮದ ಪುಣ್ಯದ ಫಲ ಐತಿ.
ಹಾ ಹಾ. ಐತ್ರಿಪ್ಪ, ಐತಿ.
ಅದಕ್ಕ ಮುಂದಿನ ಸಂಧಿಗೆ ನಮ್ಮ ಸರಿಜೋಡಿ ಕಲಾವಿದರು
ಹಾ. ಹೌದ್. ಹಾ ಹಾ, ಮಾಸ್ತರ್ಗಳು.
ಮಾಸ್ತರ್ಗಳು.
ಹಾ.
ಆ ಸರಿಜೋಡಿ ಕಲಾವಿದರು ಮುಂದಿನ ಸಂಧಿಗೆ ಏನು ವಿಷಯ ಇಟ್ಟು ಮಾತಾಡ್ತಾರೋ, ಏನು ಸಿದ್ಧಾರ್ಥಿಗೆ ವಿಷಯಗಳನ್ನು ಮಾತಾಡ್ತಾರೋ, ಅವ್ರಿಗೆ ಬಿಟ್ಟು ಕೊಟ್ಟಂತ ವಿಷಯದ.
ಹೌದಾ? ಹೌದ್.
ಯಾಕಂತ ಕೇಳಿದ್ರೆ ಕೂರ್ಗಿ ಕೊಳ್ಳ
ಕಟ್ಟಾರಿಪ್ಪ, ಕಟ್ಟಾರ.
ಕಟ್ಟಾರ. ಆದ್ರೆ ಕೂಡ ಯಾವ ಸೀಸನ್ದೊಳಗ
ಹಾ. ಯಾವ ಬೀಜ ಬಿತ್ತಬೇಕನ್ನೋದು
ಅದು ಅವ್ರಿಗೆ ಗೊತ್ತಾಗಬೇಕು, ಖರೆ ನನಗಲ್ಲ.
ಹೌದು.
ನಮ್ಮ ಕೆಲಸ ಏನು?
ಬರೇ ಮಣ್ಣು ಮುಚ್ಚೋದು.
ಏಯ್.
ಓ, ಬಿತ್ತಿದ ಬೀಜಕ್ರಿ.
ಹಿಂಗಂದಿ.
ಹಾ.
ಹಾ, ಇಲ್ಲಿ ನಮ್ದು ಬೆಳೆಸಾರದ ಕೆಲಸ ಐತಿ.
ಹೌದ್. ಹೌದಾ?
ಇನ್ನು ಯಥಾ ಪ್ರಕಾರ ನಾಲ್ಕರಲ್ಲಿ ಸತ್ಯ ಸುಂದರವಾದಂತ ಚಾಲ ಹಾಡಿ ಸರಿಜೋಡಿ ಕಲಾವಿದರಿಗೆ ಪಾಳೆ ಕೊಡ್ರಿ ಮುಂದಿನ.
ಹಾಡಿ.